ಪ್ರಿಯ ವೀಕ್ಷಕರೇ ನಮಸ್ಕಾರ ನಾನು ನಿಮ್ಮ ಉಮೇಶ್ ಮೊನ್ನೆ ರಾಷ್ಟ್ರಪತಿ ಭವನದ ಸೆಂಟ್ರಲ್ ಹಾಲ್ನಲ್ಲಿ ಗಣ್ಯಾತಿ ಗಣ್ಯರೆಲ್ಲ ಕಿಕ್ಕಿರಿದು ತುಂಬಿರ್ತಾರೆ ಮೊದಲ ಸಾಲಿನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅವ್ರ ಪಕ್ಕ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರು ವಿದೇಶಾಂಗ ಮಂತ್ರಿ ಡಾಕ್ಟರ್ ಎಸ್ ಜೈಶಂಕರ್ ಅವರು ಬೇರೆ ಬೇರೆ ಮಂತ್ರಿಗಳು ಪ್ರಧಾನ ವೇದಿಕೆಯಲ್ಲಿ ಗೌರವಾನ್ವಿತ ರಾಷ್ಟ್ರಪತಿಗಳಾದಂತಹ ಶ್ರೀಮತಿ ದ್ರೌಪದಿ ಮುರ್ಮು ಅವರು ಕೂತಿರ್ತಾರೆ ಅದು ಪದ್ಮ ಪ್ರಶಸ್ತಿ ಪ್ರಧಾನ ಸಮಾರಂಭ ಕಾರ್ಯಕ್ರಮ ಶುರುವಾಗ್ತಾ ಇದ್ದಂಗೆ ಪದ್ಮ ಪ್ರಶಸ್ತಿ ವಿಜೇತರು ಒಬ್ಬೊಬ್ಬರಾಗಿ ಬಂದು ರಾಷ್ಟ್ರಪತಿಗಳಿಂದ ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡ್ತಾ ಇರ್ತಾರೆ ಅಷ್ಟರಲ್ಲಿ ಆಂಕರ್ ಒಂದು ಹೆಸರನ್ನು ಕರೀತಾರೆ ಆ ಹೆಸರು ಕೂಗ್ತಾ ಇದ್ದಂಗೆ ಇಡೀ ಸೆಂಟ್ರಲ್ ಹಾಲ್ನಲ್ಲಿದ್ದ ಗಣ್ಯರು ಜೋರಾಗಿ ಚಪ್ಪಾಳೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ ತಕ್ಷಣ ಬಲಭಾಗದ ವೇದಿಕೆಯಲ್ಲಿದ್ದ ಒಬ್ಬ ವ್ಯಕ್ತಿ ನಾಲ್ಕು ಹೆಜ್ಜೆ ನಡೆದು ಮುಂದೆ ಬರ್ತಾರೆ ಕ್ಷಮಿಸಿ ನಡೆಯೋದಕ್ಕೆ ಅವ್ರ ಹತ್ರ ಕಾಲುಗಳೇ ಇರೋದಿಲ್ಲ ಎಲ್ಲರಿಗೂ ಕೈ ಮುಗಿಯೋದಕ್ಕೆ ನೋಡ್ತಾರೆ ಅವ್ರ ಹತ್ರ ಎರಡು ಕೈಗಳೇ ಇರೋದಿಲ್ಲ ಎರಡು ಕಾಲೂ ಇಲ್ಲ ಎರಡು ಕೈಯೂ ಇಲ್ಲ ಅಲ್ಲಿದ್ದ ಗಣ್ಯರೆಲ್ಲ ಅವಕ್ಕಾಗ್ಬಿಡ್ತಾರೆ ಕೆಲವೇ ಕ್ಷಣಗಳಲ್ಲಿ ಆ ವ್ಯಕ್ತಿ ತನ್ನ ಎರಡು ಮಂಡಿಗಳನ್ನು ಊರಿ ಮೊದಲ ಸಾಲಿನಲ್ಲಿ ಕುಳಿತಿದ್ದಂತಹ ನರೇಂದ್ರ ಮೋದಿ ಅವರ ಹತ್ರ ಬರ್ತಾರೆ ಅವರ ತೊಡೆ ಮೇಲೆ ತಲೆ ಇಟ್ಟು ನಮಸ್ಕಾರ ಮಾಡ್ತಾರೆ ಪಕ್ಕದಲ್ಲಿದ್ದ ಅಮಿತ್ ಶಾ ಅವ್ರಿಗೂ ನಮಸ್ಕಾರ ಮಾಡ್ತಾರೆ ಸಾಮಾನ್ಯವಾಗಿ ವಯಸ್ಸಾದ ಹಿರಿಯರು ದಿವ್ಯಾಂಗಿಗಳ ಸಹಾಯಕ್ಕೆ ಅಂತ ಹೇಳಿ ಸೆಂಟ್ರಲ್ ಹಾಲ್ನಲ್ಲಿ ಒಂದಷ್ಟು ಮಂದಿ ರಾಷ್ಟ್ರಪತಿಗಳ ಸಹಾಯಕರಿರ್ತಾರೆ ಅಂತಹ ಒಬ್ಬರು ಸಹಾಯಕರು ಇವ್ರನ್ನ ಹಿಡ್ಕೊಳ್ಬೇಕು ಅಂತ ಮುಂದೆ ಬರ್ತಾರೆ ಆದರೆ ಆ ವ್ಯಕ್ತಿ ಅದನ್ನು ನಿರಾಕರಿಸಿ ಯಾರ ಸಹಾಯನೂ ತೆಗೆದುಕೊಳ್ಳದೆ ರಾಷ್ಟ್ರಪತಿಗಳ ಮುಂದೆ ಬರ್ತಾರೆ ಅಲ್ಲಿ ದೇಶದ ಮೊದಲ ಪ್ರಜೆಗೆ ಒಂದು ದೀರ್ಘ ದಂಡ ನಮಸ್ಕಾರ ಹಾಕಿ ರಾಷ್ಟ್ರಪತಿಗಳಿಂದ ಪದ್ಮಶ್ರೀ ಪುರಸ್ಕಾರವನ್ನು ಪಡ್ಕೊಳ್ತಾರೆ ಅಲ್ಲಿದ್ದವರೆಲ್ಲ ಯಾರಿವರು ಅಂತ ಬೆರಗಾಗಿ ನೋಡ್ತಾ ಇದ್ದರೆ ಆ್ಯಂಕರ್ ಇವರ ಹೆಸರನ್ನು ಹೇಳ್ತಾರೆ ಡಾಕ್ಟರ್ ಕೆ ಎಸ್ ರಾಜಣ್ಣ ಫ್ರಮ್ ಕರ್ನಾಟಕ ಅಷ್ಟರಲ್ಲಾಗಲೇ ಅಲ್ಲಿದ್ದ ಬಹುತೇಕರ ಕಣ್ಣುಗಳು ತೇವಗೊಂಡಿರುತ್ತೆ ಪ್ರಿಯ ವೀಕ್ಷಕರೇ ಹೌದು ರಾಜಣ್ಣ ಅವರು ನಮ್ಮ ಕರ್ನಾಟಕದ ಮಂಡ್ಯದವರು ಮಂಡ್ಯದ ಮದ್ದೂರಿನವರು ಅವರಿಗೆ ಸಮಾಜ ಸೇವೆಗಾಗಿ ಈ ಬಾರಿಯ ಪದ್ಮ ಪ್ರಶಸ್ತಿ ಬಂದಿದೆ ಯಾರು ಈ ರಾಜಣ್ಣ ಇವರು ಮಾಡಿದ ಸಮಾಜ ಸೇವೆ ಏನು ಯಾಕೆ ಮೋದಿಯವರು ಇವರನ್ನ ಗುರುತಿಸಿ ಪದ್ಮ ಪ್ರಶಸ್ತಿಯನ್ನು ಕೊಟ್ಟರು ಅಮೇಜಿಂಗ್ ಸ್ಟೋರಿ ನೋಡಿ ಒಂದು ಕಾಲದಲ್ಲಿ ಎಂಥವ್ರಿಗೆ ಪದ್ಮ ಪ್ರಶಸ್ತಿ ಬರ್ತಾ ಇತ್ತು ಬರೀ ಎ ಸಿ ಚೇಂಬರ್ನಲ್ಲಿ ಕೂತ್ಕೊಂಡು ಲಾಬಿ ಮಾಡ್ತಾ ಇದ್ದವರಿಗೆ ಪದ್ಮ ಪ್ರಶಸ್ತಿ ಪ್ರಣಯ್ ರಾಯ್ ಬರ್ಖಾದತ್ ರಾಜದೀಪ್ ಸರ್ದೇಸಾಯಿ ಬರೀ ಇಂಥವ್ರಿಗೆ ಬರ್ತಾ ಇತ್ತು ಪದ್ಮ ಪ್ರಶಸ್ತಿಗಳು ಅದರ ವ್ಯಾಲ್ಯೂನೇ ಕಳ್ಕೊಂಡಿತ್ತು ಆದರೆ ಇತ್ತೀಚಿನ ದಿನಗಳಲ್ಲಿ ಪದ್ಮ ಪ್ರಶಸ್ತಿ ಕೊಡೋದಕ್ಕೆ ಕೇಂದ್ರ ಸರ್ಕಾರ ಜರಡಿ ಹಾಕ್ಕೊಂಡು ಹುಡುಕುತ್ತೆ ದೇಶದ ಮೂಲೆ ಮೂಲೆಗಳಲ್ಲಿ ಕುಗ್ರಾಮಗಳಲ್ಲಿ ಕಾಡಿನ ಹಾಡಿಗಳಲ್ಲಿ ಇರೋ ಸಾಧಕರನ್ನು ಹುಡುಕಿ ಹುಡುಕಿ ಪದ್ಮ ಪ್ರಶಸ್ತಿಗಳಿಗೆ ನಾಮಿನೇಟ್ ಮಾಡುತ್ತೆ ಅಂಥವ್ರನ್ನ ದೆಹಲಿಗೆ ಕರೆದು ಗೌರವಿಸುತ್ತೆ ಇಲ್ಲದೆ ಹೋದ್ರೆ ಜೋಗತಿ ಮಂಜಮ್ಮ ಸುಕ್ರಿ ಬೊಮ್ಮಗೌಡ ತಮಟೆ ಮುನಿ ವೆಂಕಟಪ್ಪನವರಿಗೆ ಪದ್ಮ ಪ್ರಶಸ್ತಿ ಸಿಗ್ತಾ ಇತ್ತ ನೋವೇ ಅದನ್ನು ಅವ್ರು ಯೋಚನೆ ಮಾಡೋದಕ್ಕೂ ಸಾಧ್ಯ ಇರಲಿಲ್ಲ ಈ ಬಾರಿ ಪದ್ಮ ಪ್ರಶಸ್ತಿ ಬಂದಿರುವಂತಹ ರಾಜಣ್ಣನವರು ಎಂತಹ ಸಾಹಸಿ ವ್ಯಕ್ತಿ ಗೊತ್ತಾ ಅವರ ಬದುಕಿನ ಹಾದಿಯನ್ನು ನೋಡ್ಬಿಟ್ರೆ ಕೈ ಕಾಲ್ಗಳಿರೋ ನಮ್ಮಂತವ್ರಿಗೆ ನಾಚಿಕೆ ಆಗ್ಬಿಡುತ್ತೆ ಅರೆ ಸಾಧನೆ ಮಾಡೋದು ಅಂದ್ರೆ ಹೀಗೆ ಮಾಡ್ಬೇಕಪ್ಪ ಅನ್ಸುತ್ತೆ ನೋಡಿ ರಾಜಣ್ಣವರು ಮದ್ದೂರಿನ ಒಂದು ಕುಗ್ರಾಮದಿಂದ ಬಂದವರು ಅವರದು ರೈತ ಕುಟುಂಬ ಮನೆಯಲ್ಲಿ ಬಡತನ ಬಾಲ್ಯದಲ್ಲೇ ಪೋಲಿಯೋ ಅಟ್ಯಾಕ್ ಆಗಿ ಅವರು ಎರಡೂ ಕೈಕಾಲುಗಳನ್ನ ಕಳ್ಕೊಂಡ್ಬಿಡ್ತಾರೆ ಅವರು ಏಳು ತಿಂಗಳಿದ್ದಾಗ ಅವ್ರಿಗೆ ಪೋಲಿಯೋ ಅಟ್ಯಾಕ್ ಆಗುತ್ತೆ ಮನೆಯಲ್ಲಿ ಏಳು ತಿಂಗಳ ಮಗು ಒಂದು ದಿನ ಇದ್ದಕ್ಕಿದ್ದಂತೆ ಕಿರ್ಚಾಡ್ತಾ ಕೈ ಕೈಕಾಲು ಆಡಿಸ್ಕೊಂಡು ಪಾದರಸದ ರೀತಿಯಲ್ಲಿ ಓಡಾಡೋದಕ್ಕೆ ಶುರು ಮಾಡಿಬಿಡುತ್ತೆ ಅಪ್ಪ ಅಮ್ಮನಿಗೆ ಆಶ್ಚರ್ಯ ಒಂದು ಮಗು ನಡೆಯೋದನ್ನು ಕಲಿಯೋದು ಹೇಗೆ ಒಂದೊಂದೇ ಹೆಜ್ಜೆ ಇಡ್ತಾ ಅಂಬೆಗಾಲು ಇಡ್ತಾ ನಡೆಯೋದನ್ನು ಕಲಿಯುತ್ತೆ ಆದರೆ ಈ ಮಗು ವಿಚಿತ್ರವಾಗಿ ಓಡಾಡ್ತಿದೆಯಲ್ಲ ಅಂತ ಅಪ್ಪ ಅಮ್ಮನಿಗೆ ಅನುಮಾನ ವಾಸ್ತವದಲ್ಲಿ ಮಗುವಿನ ಕೈಕಾಲುಗಳಿಗೆ ಪೋಲಿಯೋ ವೈರಸ್ ಅಟ್ಯಾಕ್ ಆಗಿ ವಿಪರೀತ ಉರಿ ಬಂದು ಆ ಉರಿಯನ್ನು ತಡ್ಕೊಳ್ಳೋಕ್ಕಾಗದೆ ಮಗು ಹಾಗೆ ಬಿಹೇವ್ ಮಾಡ್ತಾ ಇರುತ್ತೆ ನೋಡ್ ನೋಡ್ತಾ ಇದ್ದಂಗೆ ಕೆಲವೇ ದಿನಗಳಲ್ಲಿ ಮಗು ನೆಲಕ್ಕೆ ಕುಸಿದು ಬಿಡುತ್ತೆ ಅಪ್ಪ ಅಮ್ಮನಿಗೆ ಅಜ್ಞಾನ ಬಡತನ ಮಗುನ ಒಳ್ಳೆ ಡಾಕ್ಟರ್ ಹತ್ರ ತೋರಿಸ್ಬೇಕು ಅಂತ ಗೊತ್ತಿಲ್ಲ ನಾಟಿ ವೈದ್ಯರ ಹತ್ತಿರ ಕರ್ಕೊಂಡೋಗಿ ಎರಡು ವರ್ಷ ಚಿಕಿತ್ಸೆ ಕೊಡ್ತಾರೆ ಯಾವ ಪ್ರಯೋಜನ ಆಗಲ್ಲ ಕೊನೆಗೆ ಮಗು ಪರ್ಮನೆಂಟಾಗಿ ಕೈಕಾಲುಗಳನ್ನು ಕಳ್ಕೊಂಡು ಬಿಡುತ್ತೆ ಆದರೆ ಆಶ್ಚರ್ಯ ಅಂತಂದರೆ ಮಗು ಬೆಳೀತಾ ಬೆಳೀತಾ ಕೈಕಾಲುಗಳಲ್ಲೇ ಹೋದರೂ ಸಾಮಾನ್ಯ ಮಕ್ಕಳು ಮಾಡೋ ಎಲ್ಲ ಕೆಲಸವನ್ನು ಮಾಡೋದಕ್ಕೆ ಶುರು ಮಾಡುತ್ತೆ ಜೊತೆ ಹುಡುಗರ ಜೊತೆಯಲ್ಲಿ ಗೋಲಿ ಆಡೋದು ಬುಗುರಿಗೆ ದಾರ ಸುತ್ತಿ ನೆಲದ ಮೇಲೆ ಬಿಡೋದು ಮರ ಹತ್ತಿ ಮರಕೋತಿ ಆಟ ಆಡೋದು ಕೆಸರಿನಲ್ಲಿ ಕೆರೆನಲ್ಲಿ ಈಜಾಡೋದು ಎತ್ತರ ಬಂಡಿ ಹೊಡೆಯೋದು ಅಲ್ಲಲ್ಲಿ ಬೀಳೋದು ಏಳೋದು ತಂದೆ ರಾಜಣ್ಣನವರನ್ನ ಶಾಲೆಗೆ ಸೇರಿಸ್ತಾರೆ ತಂದೆ ಮಗುವನ್ನ ಕೂಸುಮರಿ ಮಾಡ್ತಾ ಶಾಲೆಗೆ ಕರ್ಕೊಂಡು ಬರ್ತಾ ಇದ್ರೆ ಸುತ್ತಮುತ್ತ ಇರೋರು ಅವರನ್ನ ಆಡ್ಕೊಳ್ತಾ ಇರ್ತಾರೆ ನೀನೇನು ರಾಜ ವಿಕ್ರಮಾದಿತ್ಯನ ತರ ಆಗಿದ್ಯಾ ನಿನ್ನ ಮಗ ಬೇತಾಳ ಆಗಿದ್ದಾನೆ ಅಂತ ಹೇಳಿ ಗೆಲಿ ಮಾಡ್ತಿರ್ತಾರೆ ಆದ್ರೆ ರಾಜಣ್ಣ ಶಾಲೆನಲ್ಲಿ ತುಂಬಾ ಚೆನ್ನಾಗಿ ಓದ್ತಾ ಇರ್ತಾರೆ ಅದ್ಭುತವಾಗಿ ಪೇಂಟಿಂಗ್ ಮಾಡ್ತಾ ಇರ್ತಾರೆ ಗಣೇಶನ ಹಬ್ಬ ಬಂತು ಅಂದ್ರೆ ಜೇಡಿ ಮಣ್ಣಿನಲ್ಲಿ ಗಣೇಶನ ಮೂರ್ತಿಯನ್ನ ಮಾಡ್ತಾ ಇರ್ತಾರೆ ಎರಡೂ ಕೈಗಳಿಲ್ಲದೆ ಯಾವ ರೀತಿ ಕೆಲಸಗಳು ಸೂಜಿಗೆ ದಾರೈಲರಿಂಗ್ ಅಡುಗೆ ಮಾಡೋದು ಪೇಂಟಿಂಗ್ ಮಾಡೋದು ಹೀಗೆಲ್ಲ ಮಾಡ್ತಾ ಇರ್ತಾರೆ ಆದ ನಂತರ ರಾಜಣ್ಣವರು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಲ್ಲಿ ಡಿಪ್ಲೊಮಾ ಮಾಡ್ತಾರೆ ಅನಂತರ ದಿವ್ಯಾಂಗೇ ತಮ್ಮದೇ ಆದ ಒಂದು ಅದ್ಭುತವಾದ ಸಂಸ್ಥೆಯನ್ನ ಕಟ್ತಾರೆ ದಶಕಗಳ ಹಿಂದೆ ಸಣ್ಣದಾಗಿ ಚಿಗುರೊಡೆದಿದ್ದಂತಹ ಸಂಸ್ಥೆ ಇವತ್ತು ಹೆಮ್ಮರ ಬೆಳೆದು ಪದ್ಮ ಪ್ರಶಸ್ತಿಯನ್ನು ತಂದುಕೊಟ್ಟಿದೆ ನೋಡಿ ರಾಜಣ್ಣವರು ತಮ್ಮ ಐನೂರು ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ ಅವರಲ್ಲಿ ಬಹುತೇಕರು ದಿವ್ಯಾಂಗಿಗಳು ಸಾವಿರಾರು ದಿವ್ಯಾಂಗಿಗಳಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ ಇವರ ಸಾಧನೆಯನ್ನು ನೋಡಿ ಎರಡ್ ಸಾವಿರದ ಹದಿಮೂರರಲ್ಲಿ ರಾಜ್ಯ ಸರ್ಕಾರ ದಿವ್ಯಾಂಗಿಗಳಿಗೆ ಅಂತಲೇ ತೆಗೆದಿರುವಂತಹ ಸ್ಟೇಟ್ ಡಿಸೆಬಿಲಿಟಿ ಕಮಿಷನ್ಗೆ ಇವರನ್ನ ಕಮಿಷನರ್ ಆಗಿ ಅಪಾಯಿಂಟ್ ಮಾಡುತ್ತೆ ಅಲ್ಲಿ ಎರಡು ವರ್ಷಗಳ ಕಾಲ ಕೆಲಸ ಮಾಡ್ತಾರೆ ರಾಜಣ್ಣವರು ನೂರಾರು ದಿವ್ಯಾಂಗಿಗಳ ಬದುಕನ್ನು ಹಸನಾಗಿಸ್ತಾರೆ ದಿವ್ಯಾಂಗಿಗಳ ಸಮಸ್ಯೆಗೆ ಸ್ಪಂದಿಸೋದು ಅವರ ಮನೆ ಬಾಗಿಲಿಗೆ ಸರ್ಕಾರಿ ಸೌಲಭ್ಯಗಳು ಸಿಗುವ ಹಾಗೆ ಮಾಡೋದು ಅನೇಕ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ದಿವ್ಯಾಂಗದರನ್ನು ಐಡೆಂಟಿಫೈ ಮಾಡಿ ಅವರಿಗೆ ಸೌಲಭ್ಯಗಳನ್ನ ಕೊಡಿಸೋದು ಹೀಗೆ ಹತ್ತಾರು ಕೆಲಸಗಳನ್ನು ಮಾಡ್ತಾರೆ ಇವರ ಕೆಲಸಗಳನ್ನು ನೋಡಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನು ಕೊಟ್ಟು ಇವರಿಗನ್ನು ಗೌರವಿಸುತ್ತೆ ಒಂದು ಸಮಾರಂಭದಲ್ಲಿ ಆಗಿನ ರಾಷ್ಟ್ರಪತಿಗಳಾಗಿದ್ದಂತಹ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಅವರು ತಾವು ಕುಳಿತಿದ್ದ ವೇದಿಕೆಯಿಂದ ಕೆಳಗೆ ಇಳಿದು ಬಂದು ಇವರ ಹತ್ರಕ್ಕೆ ಬಂದು ಇವರಿಗೆ ಸನ್ಮಾನ ಮಾಡ್ತಾರೆ ಇದಲ್ಲದೆ ರಾಜಣ್ಣನವರು ಎರಡು ಸಾವಿರದ ಎರಡರಲ್ಲಿ ನಡೆದಂತಹ ಪ್ಯಾರಾ ಒಲಿಂಪಿಕ್ಸ್ ನಲ್ಲಿ ಡಿಸ್ಕಸ್ ಥ್ರೋನಲ್ಲಿ ಚಿನ್ನ ಮತ್ತು ಸ್ವಿಮ್ಮಿಂಗ್ನಲ್ಲಿ ನಲ್ಲಿ ಬೆಳ್ಳಿ ಪದಕವನ್ನು ಗೆದ್ದು ಭಾರತಕ್ಕೆ ಕೀರ್ತಿಯನ್ನು ತರ್ತಾರೆ ನೋಡಿ ನಾವು ಕೈಕಾಲುಗಳ ಗಟ್ಟಿಯಾಗಿರೋರು ಕೆಲಸ ಮೇಲೆ ಹಾಗೆ ಮಾಡಿ ಹಾಗೂ ನಮ್ಮ ಹೊಸ ಪಕ್ಕದಲ್ಲಿ ಕಾಣುವ ಮಾಡಿ ಮಾಡಿ ಶೇರ್ ಹಾಗೂ ಮಾಡಿ